ಸೆಕ್ಸ್ ಬಗ್ಗೆ ವಿಚಾರ ಮಾಡಿದ್ರೆ, ಯಾವುದೋ ಒಂದು ಹುಡುಗಿ ನೋಡ್ಬಿಟ್ಟು ಅದ್ರ ಬಗ್ಗೆ ನೀವು ರಾತ್ರಿ ಡ್ರೀಮ್ಸ್ನಲ್ಲಿ ಫ್ಯಾಂಟಸಿ ಹಾಕ್ಬಿಟ್ರೆ ಅದ್ರ ಬಗ್ಗೆ, ಅಥವಾ ಯಾವುದೋ ಹೀರೋಯಿನ್ ನಿಮಗೆ ಇಷ್ಟ ಇದೆ ಅದ್ರ ಬಗ್ಗೆನೇ ನೀವು ಜಾಸ್ತಿ ವಿಚಾರ ಮಾಡಿದ್ರಿ, ಅಥವಾ ಯಾವುದೋ ಪಾರ್ನ್ ಮೂವಿ ನೋಡಿದ್ರಿ ಅದೇ ಕನಸಿನಲ್ಲಿ ಬಂತು, ಅದು ನಿಮಗೆ ಗೊತ್ತಾಗಲ್ದೇ ಆಗುತ್ತೆ, ಅದು ಓವರ್ ಎಕ್ಸೈಟ್ಮೆಂಟ್ನಲ್ಲಿ ಏನಾಗ್ಬಿಡುತ್ತೆ, ಫಾಲ್ ಆಗ್ಬಿಡುತ್ತೆ. ತಿಂಗಳಿಗೆ 2 ಸತಿ 3 ಸತಿ ಆಗ್ತಾ ಇದ್ರೆ ಇದು ನಾರ್ಮಲ್ ಅಂತ ಕನ್ಸಿಡರ್ ಮಾಡಿ. ಆಗಿದಾದ್ಮೇಲೆ ಕೈಕಾಲಿನಲ್ಲಿ ಶಕ್ತಿ ಉಳಿತಾ ಇಲ್ಲ. ಎಷ್ಟೋ ಸರ್ತಿ ಹೇಳ್ತೀನಿ ಪಾರ್ನ್ ಮೂವಿ ನೋಡ್ಬೇಡ್ರಪ್ಪ ಅಂತ, ನೋಡೇ ನೋಡ್ತಾರೆ. ಅದು ಇದು ಆ ಸೆಕ್ಸು ಈ ಸೆಕ್ಸು ಆ ಸೆಕ್ಸು ಆ ಥರ ಹೇಳ್ತಾ ಇರ್ತಾರೆ, ಅವ್ರ ಸ್ಟೋರಿ ಕೇಳೋದು. ನಮಸ್ಕಾರ ವೀಕ್ಷಕರೇ, ಇವತ್ತು ಒಂದು ಮುಜುಗರವಾದ ವಿಷಯ ಬಗ್ಗೆ ನಿಮ್ಗೆ ಹೇಳ್ತೀನಿ. ಯಾಕಂದ್ರೆ ಯಂಗ್ ಹುಡುಗರು ಯಾರಿನ ಜಸ್ಟ್ PUCನಲ್ಲಿ ಇದ್ದೀರಾ ಅಥವಾ ಕಾಲೇಜ್ನಲ್ಲಿ ಇದ್ದೀರಾ, ರಾತ್ರಿ ಮಲಗಿದ್ದೀರಾ, ಆನ್ ಆಫ್ ಸಡನ್ ಬೆಳಗ್ಗೆ ಎದ್ದ ತಕ್ಷಣ ನೋಡಿದ್ರೆ ಏನೋ ಇನ್ನರ್ ಗಾರ್ಮೆಂಟ್ಸು ಅಥವಾ ಪ್ಯಾಂಟ್ ಮೇಲೆ ಏನೋ ಸ್ವಲ್ಪ ಲಿಕ್ವಿಡ್ ಥರ ಏನೋ ಅಂಟ್ಕೊಂಡಂಗೆ ಅನಿಸುತ್ತೆ. ಆವಾಗ ಸ್ವಲ್ಪ ನಿಮಗೆ ಮುಜುಗರ ಆಗುತ್ತೆ, ಓ ಯಾರೋ ನಾವು ನೋಡಿರ್ಬೋದು ಅಂತ. ಅದಕ್ಕೆ ಏನಂತಾರೆ ಅಂದರೆ Nightfall ಅಥವಾ ವೆಟ್ ಡ್ರೀಮ್ಸ್. ಅಂದರೆ ರಾತ್ರಿ ಯಾವುದೋ ಕನಸು, ಕೆಟ್ಟ ಕನಸು ನೋಡಿದಿರ್ತೀರಿ, ಯಾವುದೋ ಒಂದು ಪಾರ್ನ್ ಮೂವಿ ನೋಡಿರ್ತೀರಿ, ಅದೇ ನಿಮಗೆ ತಲೆನಲ್ಲಿ ಓಡ್ತಾ ಇರುತ್ತೆ, ಅರ್ಲಿ ಮಾರ್ನಿಂಗ್ ಅದೇ ಓಡ್ತಾ ಇರುತ್ತೆ. ಅದರಲ್ಲಿ ಓವರ್ ಎಕ್ಸೈಟೆಡ್ ಆಗಿಬಿಟ್ಟು ನಿಮಗೆ ಗೊತ್ತಿದ್ದಲ್ದೇನೆ ಏನಾಗುತ್ತೆ, ಸ್ಖಲನ ಆಗ್ಬಿಡುತ್ತೆ, ವೀರ್ಯ ಸ್ಖಲನ ಆಗುತ್ತೆ ಅಥವಾ ರಾತ್ರಿ ಸ್ಖಲನ ಅಂತ ಹೇಳ್ತೀವಿ. ಇದಕ್ಕೂ ಇಂಗ್ಲೀಷ್ನಲ್ಲಿ ವೆಟ್ ಡ್ರೀಮ್ಸು ಅಥವಾ ನಾಕ್ಚುನಲ್ ಎಮಿಷನ್. ನಾಕ್ಚುನಲ್ ಅಂದರೆ ರಾತ್ರಿ, ಎಮಿಷನ್ ಅಂದರೆ ಔಟ್ ಆಗೋದು, ನಾಕ್ಚುರಲ್ ಎಮಿಷನ್. ಸೊ ಫಸ್ಟು ಇದು ನಾರ್ಮಲ್ ಅಥವಾ ಅಬ್ನಾರ್ಮಲ್. ತಿಂಗಳಿಗೆ ಒಂದ್ ಸತಿ, ತಿಂಗಳಿಗೆ 2 ಸತಿ, ಮ್ಯಾಕ್ಸಿಮಮ್ 3 ಅಥವಾ 4 ಸತಿ ನಿಮಗೆ ಆಗ್ತಾ ಇದೆ ಅಂದರೆ ಅದು ನಾರ್ಮಲ್. ಯಾಕಂದರೆ ಯಂಗ್ ಏಜ್ನಲ್ಲಿ ಯಾವಾಗ ನೀವು 16 ವರ್ಷ 18 ವರ್ಷ ಪ್ಯೂಬರ್ಟಿ ಏಜ್ ಅದು, ಅವಾಗ ಬಾಡಿನಲ್ಲಿ ಟೆಸ್ಟೋಸ್ಟಿರಾನ್ ಥ್ರೆಶೋಲ್ಡ್ ಜಾಸ್ತಿ ಆಗಿದ್ದಿರುತ್ತೆ, ಟೆಸ್ಟೋಸ್ಟಿರಾನ್ ಜಾಸ್ತಿ ಆಗಿದ್ದಿರುತ್ತೆ. ಆವಾಗ ಬಾಡಿನಲ್ಲಿ ಸೆಕ್ಸುವಲ್ ಕ್ಯಾರೆಕ್ಟರ್ಸ್ ಏನಾಗುತ್ತೆ, ಡೆವಲಪ್ ಆಗ್ತಾ ಇರುತ್ತೆ. ಆವಾಗ ವಿಚಾರ ಮಾಡಿದ್ರಿ, ಯಾವುದೋ ಒಂದು ಹುಡುಗಿ ನೋಡ್ಬಿಟ್ಟು ಅದ್ರ ಬಗ್ಗೆ ನೀವು ರಾತ್ರಿ ಡ್ರೀಮ್ಸ್ನಲ್ಲಿ ಫ್ಯಾಂಟಸಿ ಹಾಕ್ಬಿಟ್ರೆ ಅದ್ರ ಬಗ್ಗೆ, ಅಥವಾ ಯಾವುದೋ ಹೀರೋಯಿನ್ ನಿಮಗೆ ಇಷ್ಟ ಇದೆ ಅದ್ರ ಬಗ್ಗೆನೇ ನೀವು ಜಾಸ್ತಿ ವಿಚಾರ ಮಾಡಿದ್ರಿ, ಅಥವಾ ಯಾವುದೋ ಪಾರ್ನ್ ಮೂವಿ ನೋಡಿದ್ರಿ ಅದೇ ಕನಸಿನಲ್ಲಿ ಬಂತು, ಅದು ನಿಮಗೆ ಗೊತ್ತಾಗಲ್ದೇ ಆಗುತ್ತೆ, ಅದು ಓವರ್ ಎಕ್ಸೈಟ್ಮೆಂಟ್ನಲ್ಲಿ ಏನಾಗ್ಬಿಡುತ್ತೆ, ಫಾಲ್ ಆಗ್ಬಿಡುತ್ತೆ. ಇದು ನೈಟ್ ಡ್ರೀಮ್ಸ್ ಅಂದರೆ ಯಂಗ್ ಹುಡುಗರಲ್ಲಿ ತುಂಬ ಕಾಮನ್. 18 ಹಿಡಿದು ಏನಾಗುತ್ತೆ ಒಂದು 22 23 ವರ್ಷ. ಯಾಕಂದರೆ ಅವರು ಸೆಕ್ಸುವಲಿ ಒಂದರ ಆ್ಯಕ್ಟಿವ್ ಆಗಿದ್ದಿರಲ್ಲ. ಎರಡನೇದು ಏನಂದರೆ ಆವಾಗ ಟೆಸ್ಟೋಸ್ಟಿರಾನ್ ಬಾಡಿನಲ್ಲಿ ಜಾಸ್ತಿ ಸಿಗರೇಟ್ ಆಗಿದ್ದಿರುತ್ತೆ. ಸೊ ತಿಂಗಳಿಗೆ 2 ಸತಿ 3 ಸತಿ ಆಗ್ತಾ ಇದ್ರೆ ಇದು ನಾರ್ಮಲ್ ಅಂತ ಕನ್ಸಿಡರ್ ಮಾಡಿ. ಬಟ್ ಇದಕ್ಕೆ ಅಬ್ನಾರ್ಮಲ್ ಯಾವಾಗ ಅನ್ಬೇಕು? ಅಬ್ನಾರ್ಮಲ್ ಅಂದರೆ ವಾರಕ್ಕೆ 2 ಸತಿ, ದಿನ ಆಗ್ತಾ ಇದೆ, ಅಥವಾ ಆಗಿದಾದ್ಮೇಲೆ ಕೈಕಾಲಿನಲ್ಲಿ ಶಕ್ತಿ ಉಳಿತಾ ಇಲ್ಲ, ಕೆಲಸ ಮಾಡಬೇಕು ಅದರಲ್ಲಿ ಸ್ಟ್ರೆಂತ್ ಇಲ್ಲ, ಅದರಲ್ಲಿ ಊರ್ಜ ಇಲ್ಲ. ಇದು ಯಾಕೆ ಮಾಡ್ತಾ ಇದೆ ಅಂದರೆ ನನ್ನ ಹತ್ರ ಬಂದಿದ್ದ ಪೇಷಂಟ್ನಲ್ಲಿ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. 5 ಅಥವಾ 6 ಪೇಷಂಟ್ ನನ್ನ ಹತ್ರ ಈಗ ಲಾಸ್ಟು ನನ್ನ ಪ್ರಾಕ್ಟೀಸ್ನಲ್ಲಿ, ಅವ್ರಿಗೆ ಯಾವ ಮೆಡಿಸಿನು ಕೊಡಿ ನಾವು, ಸ್ಖಲನ ಸ್ಟಾಪ್ ಆಗೋದು ಕೊಡಿ, ಸೈಕಲಾಜಿಕಲ್ ಇದು ಕೊಡಿ, ಅದು ಕೊಡಿ. ಅವ್ರು ಮಾಡೋದ್ ಕೆಲಸ ಅವ್ರು ಬಿಡಲ್ಲ. ಎಷ್ಟೋ ಸರ್ತಿ ಹೇಳ್ತೀನಿ, ಪಾರ್ನ್ ಮೂವಿ ನೋಡಬೇಡ್ರಪ್ಪ ಅಂತ, ನೋಡೇ ನೋಡ್ತಾರೆ. ಜಾಸ್ತಿ ಸೆಕ್ಸ್ ಬಗ್ಗೆ ವಿಚಾರ ಮಾಡಬೇಡ, ಕೆಲಸ ಮೇಲೆ ಧ್ಯಾನ ಮಾಡಿ ಅಂದ್ರೆ ಬರೇ ಬೆಳಗ್ಗೆದಿಂದ ಸಾಯಂಕಾಲವರೆಗೆ ನನಗೆ ಐದದು ಮೆಸೇಜ್ ಹಾಕೋದು, ನನಗೆ ಅದು ಆಯಿತು ಮೆಸೇಜ್ ಹಾಕೋದು, ಬರೇ ಸೆಕ್ಸ್ ಬಗ್ಗೆನೇ ವಿಡಿಯೋ ನೋಡೋದು, ಸೆಕ್ಸ್ ಬಗ್ಗೆ ಈ ಥರ ನನ್ನ ಜೊತೆಗೆ ಈಗ ನಾನು ಡಾಕ್ಟರ್ ಆಗಿದ್ದೀನಿ, ನಾನು ಸೈಂಟಿಫಿಕ್ ಆಗಿ ಮಾತಾಡ್ತೀನಿ. ಎಷ್ಟೋ ಜನ ಮಾರ್ಕೆಟ್ನಲ್ಲಿ ಕೆಲಸ ಇಲ್ಲ, ಸುಮ್ಮನೆ ಕೂತ್ಬಿಟ್ಟು ಅದು ಇದು ಆ ಸೆಕ್ಸು ಈ ಸೆಕ್ಸು ಆ ಸೆಕ್ಸು ಆ ಥರ ಹೇಳ್ತಾ ಇರ್ತಾರೆ. ಅವ್ರ ಸ್ಟೋರಿ ಕೇಳೋದು, ಅದು ನೋವಿಂಗ್ಲಿ ಅನ್ನೋವಿಂಗ್ಲಿ ಸಬ್ ಕಾನ್ಸಿಯಸ್ ಮೈಂಡ್ನಲ್ಲಿ ಅದು ಹೋಗ್ತಾ ಇರುತ್ತೆ. ನಿಮಗೆ ಡೇ ಟೈಮ್ನಲ್ಲಿ ಗೊತ್ತಾಗಲ್ಲ, ಬಟ್ ಅದು ನೈಟ್ನಲ್ಲಿ ಅದೇ ಮೆಮೊರಿ ಏನಾಗುತ್ತೆ, ರಿಪೀಟ್ ಆಗುತ್ತೆ. ಅವಾಗ ಅದೇ ವಿಚಾರ ಮಾಡಿಬಿಟ್ಟು ಔಟ್ ಆಗುತ್ತೆ. ಸೊ ಇದು ಒಂದು ವೀರ್ಯ ತುಂಬ ತಳ್ಳಗಿದೆ, ನೀರು ಥರ ಇದೆ, ಔಟ್ ಆಗ್ಬಿಡುತ್ತೆ. ಅಥವಾ ಪ್ರೋಸ್ಟೇಟ್ ಗ್ರಂಥಿ, ಆ ಗ್ರಂಥಿನಲ್ಲಿ ಏನರ ಇನ್ಲಾರ್ಜ್ಮೆಂಟ್ ಇದೆ, ಇನ್ಫೆಕ್ಷನ್ ಇದೆ, ಅಥವಾ ಏನೋ ಡೆಫೆಕ್ಟ್ ಇದೆ ಅದನ್ನಲ್ಲಿ ಏನಾಗುತ್ತೆ, ಆ ಕಂಡೀಷನಲ್ಲಿ ಕೂಡ ಅದಕ್ಕೆ ಹೋಲ್ಡಿಂಗ್ ಕೆಪಾಸಿಟಿ, ಒಂದು ಕಾರ್ ಇದೆ ಅದಕ್ಕೆ ಬ್ರೇಕ್ ಇಲ್ಲ, ಸೊ ಅವಾಗ ಏನಾಗುತ್ತೆ, ಅದು ಹೋಗ್ತಾ ಇರುತ್ತೆ. ಸೊ ಬಾಡಿನಲ್ಲಿ ಸ್ಟೋರೇಜ್ ಇಲ್ಲ, ಒಂದು ನೀರಿದೆ, ನೀವು ಮೇಲೆ ನೀರು ಹಾಕ್ತಾ ಇದ್ರೆ ಕೆಳಗಡೆ ಹೋಗ್ತಾ ಇದೆ ಅಂದರೆ ನಿಮ್ಮ ಬಾಡಿನಲ್ಲಿ ಸ್ಟ್ರೆಂತೇ ಉಳಿಯಲ್ಲ. ಜೊತೆಗೆ ಏನಂದರೆ ಯಾರಿಗೆ ಕೆಳಗಡೆ ಹೊಟ್ಟೆ ನೋವು ಬರ್ತಾ ಇದೆ, ಹೊಟ್ಟೆನಲ್ಲಿ ಬೀಜನಲ್ಲಿ ನೋವು ಬರ್ತಾ ಇದೆ, ಕ್ರ್ಯಾಂಪಿ ಪೇನ್ ಬರುತ್ತೆ. ಸೊ ಆ ಕಂಡೀಷನಲ್ಲಿ ಕೂಡ ಏನಾಗುತ್ತೆ, ಇದು ಅಬ್ನಾರ್ಮಲ್ ಹೋಗ್ತಾ ಇರುತ್ತೆ. ಇದಕ್ಕೆ ಟ್ರೀಟ್ಮೆಂಟ್ ಮಾಡಬೇಕು. ಒಬ್ರೊಬ್ಬರಿಗೆ ರೀಸಸ್ ಜೊತೆಗೆ ಹೋಗುತ್ತೆ, ರೀಸಸ್ ಸ್ಮೆಲ್ ಬರುತ್ತೆ, ಯೂರಿನ್ ಸ್ಮೆಲ್ ಬರುತ್ತೆ, ಅಥವಾ ವೀರ್ಯ ಸ್ಮೆಲ್ ಬರುತ್ತೆ. ಸೊ ಮೋಸ್ಟ್ಲಿ ಏನಾಗುತ್ತೆ, ಎಲ್ಲದರ ಯುರಿತ್ರಾನಲ್ಲಿ ಗಾಯ ಆಗಿಬಿಟ್ಟು ಅಥವಾ ಎಲ್ಲಿ ಎಪಿಡಿಡ್ಮಲ್ ಇದು ಏನಿದೆ ನೋಡಿ ಗ್ರಂಥಿ, ಅಲ್ಲಿ ಗಾಯ ಆಗ್ಬಿಟ್ಟು ಅಲ್ಲಿ ಇನ್ಫೆಕ್ಷನ್ ಆಗಿದ್ದಿರುತ್ತೆ. ಅದರದಿಂದ ನೀವು ರೀಸಸ್ ಪಾಸ್ ಮಾಡುವಾಗ ರೀಸಸ್ ಸ್ಮೆಲ್ ಬರ್ತಾ ಇದೆ ಅಥವಾ ವೀರ್ಯ ಸ್ಮೆಲ್ ಬರ್ತಾ ಇದೆ ಅಂದ್ರೆ ಇನ್ಫೆಕ್ಷನ್ ಏನಾದ್ರೂ ಇದೆ ಅಂತ ಅದಕ್ಕೆ ಕಂಡು ಹಿಡಿಬೇಕು. ಅದರ ಜೊತೆಗೆ ರೆಟ್ರೋಗ್ರೇಡ್ ಎಜಾಕ್ಯುಲೇಷನ್ ಅಂತ. ರೆಟ್ರೋಗ್ರೇಡ್ ಎಜಾಕ್ಯುಲೇಷನ್ ಅಂದ್ರೆ ಏನು, ನೀವು ಹಸ್ತಮೈಥುನ ಮಾಡಿದ್ರ ಅಥವಾ ಸೆಕ್ಸ್ ಮಾಡಿದ್ರ, ಅದು ಮಾಡಿದಾದ್ಮೇಲೂ ವೀರ್ಯ ಹೊರಗಡೆ ಬರ್ತಾ ಇಲ್ಲ. ಸೊ ಅಲ್ಲಿ ಏನಾಗ್ತಾ ಇದೆ, ನೀವು ಹೈ ಸ್ಟಿಮ್ಯುಲೇಷನ್ ದಿಂದ ವೀರ್ಯ ಆ ಸೆಮೆನೋ ಫ್ಲೂಡ್ದಿಂದ ವೆಸೆಕಲ್ದಿಂದ ಬಂದ್ಬಿಟ್ಟು ಯೂರೆತ್ರನಲ್ಲಿ ಬಂದ್ಬಿಟ್ಟು ಅಲ್ಲಿಂದ ಅಲ್ಲೇ ಬ್ಲಾಕ್ ಆಗ್ತಾ ಇದೆ, ಅದು ಹಿಂದ್ಗಡೆ ರಿಟರ್ನ್ ಹೋಗ್ತಾ ಇದೆ ರೆಟ್ರೋಗ್ರೇಡ್ ಅಂದ್ರೆ. ಅವಾಗ ಏನಾಗುತ್ತೆ, ಈ ವೀರ್ಯ ಇನ್ಫೆಕ್ಷನ್ ಆಗ್ಬಿಟ್ಟು ಏನಾಗುತ್ತೆ, ನೀರ್ ತರ ಆಗ್ಬಿಟ್ಟು ರಿಪೀಟೆಡ್ಲಿ ಆಮೇಲೆ ಹೊರಗಡೆ ಬರಕ್ ಆಗುತ್ತೆ. ಆಮೇಲೆ ಒಂದು ಪೋರ್ನ್ ಅಡಿಕ್ಷನ್, ಯಾರು ರೆಗ್ಯುಲರ್ ಆಗಿ ಪೋರ್ನ್ ಮೂವಿ ನೋಡ್ತಾರೆ ನೋಡಿ, ಅದನ್ನು ಒಂದು ಅಬ್ನಾರ್ಮಲ್ ಕಂಡೀಷನ್ ಆ ಪೇಷಂಟ್ನಲ್ಲಿ ಇವೆಲ್ಲ ಜಾಸ್ತಿ ಆಗೋದು. ಸೊ ಮೇನ್ ಪ್ರಾಬ್ಲಮ್ ಏನಂದ್ರೆ ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟು, ಹೊಟ್ಟೆ ಕೆಳಗಡೆ ನೋವು ಬರೋದು, ವೀರ್ಯ ಆಗಲಿ ಅಥವಾ ನಿಮ್ಮದು ರೀಸಸ್ ಆಗಲಿ ಅದರಲ್ಲಿ ಸ್ಮೆಲ್ ಬರೋದು, ಸೆಕ್ಸ್ ಮಾಡಿದ್ರು ವೀರ್ಯ ಹೊರಗಡೆ ಬರಲ್ಲ, ಅಥವಾ ಜಾಸ್ತಿ ಪಾನ್ ಕಂಡೀಷನು. ಸೊ ಈ ಥರ ಏನಾಗುತ್ತೆ, ಇದಕ್ಕೆ ನೈಟ್ ಫಾಲ್ನಲ್ಲಿ ಪ್ರಾಬ್ಲಮ್ ಆಗಿಬಿಡುತ್ತೆ. ಸೊ ಸೆಕ್ಸುವಲ್ ಡ್ರೀಮ್ಸ್ ಏನಾಗುತ್ತೆ, ಆಲ್ಮೋಸ್ಟ್ 8% ಜನರಿಗೆ ಆಗುತ್ತೆ 18ರಿಂದ 60 ವರ್ಷವರೆಗೆ. ಅದರ ಒಳಗಡೆ 4% ಜನ ಏನು ಮಾಡ್ತಾರೆ, ಎಜಾಕ್ಯುಲೇಟ್ ಮಾಡ್ತಾರೆ. ಸೊ ಇದು ಆಗ್ಬಾರ್ದಂದ್ರೆ ಏನು ಮಾಡಬೇಕು, ಅದಕ್ಕೆ ಏನಾದರೂ mane maddu ಇದೆಯಾ, ಅದಕ್ಕೆ ನೀವೇ ವಿತೌಟ್ ಯಾವ ಡಾಕ್ಟರ್ನ ಕನ್ಸಲ್ಟ್ ಮಾಡಲ್ದೇನೆ ಹೇಗೆ ಮನೆಯಲ್ಲಿ ಸರಿಪಡಿಸ್ಬೋದು ಅಂದರೆ ಇದು ನೆಕ್ಸ್ಟ್ ವಿಡಿಯೋನಲ್ಲಿ ಹೇಳ್ಕೊಡ್ತೀನಿ. ಸೊ ಇನ್ನವರೆಗೆ ನೈಟ್ ಫಾಲ್ ಅಂದರೆ ಏನು, ಅದು ನಾರ್ಮಲ್ಲ ಅಥವಾ ಅಬ್ನಾರ್ಮಲ್ಲ, ಅದು ನಾರ್ಮಲ್ ಯಾವಾಗ ಹೇಳಬೇಕು, ಅಬ್ನಾರ್ಮಲ್ ಯಾವಾಗ ಹೇಳಬೇಕು, ಅಬ್ನಾರ್ಮಲ್ ಏನೇನು ಲಕ್ಷಣಗಳು, ಅದು ಟ್ರೀಟ್ಮೆಂಟ್ ಏನಿದೆ ನಾನು ಮುಂದಿನ ವಿಡಿಯೋನಲ್ಲಿ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಲೈಕ್ ಆದರೆ ಏನು ಮಾಡಿ, ಇದಕ್ಕೆ ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋನ ಏನಿದೆ ನಿಮ್ಮ ಫ್ರೆಂಡ್ ಜೊತೆಗೆ ಶೇರ್ ಮಾಡಿ. ಧನ್ಯವಾದ.